ಭಗವದ್ಗೀತೆ ಅಧ್ಯಾಯ 5, ಕರ್ಮಸಂನ್ಯಾಸಯೋಗ, ಶ್ಲೋಕ 14. ನ ಕರ್ತೃತ್ವನ್ನ ಕರ್ಮಾಣಿ ಲೋಕಸ್ಯ ಸೃಜತಿ ಪ್ರಭುಃ ನ ಕರ್ಮಫಲ ಸಂಯೋಗಂ ಸ್ವಭಾವಸ್ತು ಪ್ರವರ್ತತೆ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಪ್ರಭುಹು ಪರಮೇಶ್ವರನು, ಲೋಕಸ್ಯ ಮನುಷ್ಯರ, ಕರ್ತೃತ್ವಂ ಕರ್ತೃತ್ವವನ್ನು, ನ ಸೃಜತಿ ರಚಿಸುವುದಿಲ್ಲ, ನ ಕರ್ಮಾಣಿ ಕರ್ಮಗಳನ್ನು ರಚಿಸುವುದಿಲ್ಲ, ನ ಕರ್ಮಫಲ ಸಂಯೋಗಂ ಕರ್ಮಫಲ ಸಂಯೋಗವನ್ನೂ ರಚಿಸುವುದಿಲ್ಲ. ತೂ ಆದರೆ ಸ್ವಭಾವ ಪ್ರಕೃತಿಯೇ ಪ್ರವರ್ತತೆ ವರ್ತಿಸುತ್ತದೆ. ಈ ಶ್ಲೋಕದ ಅರ್ಥ ಹೀಗಿದೆ. ಪರಮೇಶ್ವರನು ಮನುಷ್ಯರ ಕರ್ತೃತ್ವವನ್ನು ರಚಿಸುವುದಿಲ್ಲ, ಕರ್ಮಗಳನ್ನೂ ರಚಿಸುವುದಿಲ್ಲ, ಕರ್ಮಫಲ ಸಂಯೋಗವನ್ನೂ ರಚಿಸುವುದಿಲ್ಲ, ಆದರೆ ಪ್ರಕೃತಿಯೇ ವರ್ತಿಸುತ್ತದೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಪರಮಾತ್ಮನನ್ನು ಕರ್ಮಾಧ್ಯಕ್ಷ ಮತ್ತು ಕರ್ಮಫಲದಾತ ಎಂದು ತಿಳಿಸಿದೆ. ಆದರೆ ಇಲ್ಲಿ ಸೃಷ್ಟಿಕರ್ತನಾದ ಭಗವಂತನ ಸ್ವರೂಪವೇನು, ವಿಶ್ವಕ್ಕೂ ಅವನಿಗೂ ಸಂಬಂಧವೇನು ಎಂಬುದನ್ನು ಅಷ್ಟಾಗಿ ವಿವರಿಸಿಲ್ಲ. ಪರಮಾತ್ಮನು ಕರ್ತೃತ್ವ ಭಾವವನ್ನು ಸೃಷ್ಟಿಸುವುದೂ ಇಲ್ಲ ಅಥವಾ ಯಾವ ಕರ್ಮವನ್ನೂ ಅನುಮೋದಿಸುವುದೂ ಇಲ್ಲ. ಪ್ರತಿಯೊಂದು ಕರ್ಮಕ್ಕೂ ಅದರ ಫಲಕ್ಕೂ ನಂಟು ಹಾಕುವಂತಹ ಕೆಲಸವೂ ಪರಮಾತ್ಮನದಲ್ಲ. ಸಾಧಾರಣ ವ್ಯಾಖ್ಯಾನಕಾರರು ವೇದದಲ್ಲಿ ಹೇಳುವ ಕರ್ಮಫಲದಾತನ ವಿವರಣೆಯೇ ಈ ಶ್ಲೋಕದಲ್ಲಿದೆ ಎಂದು ತಪ್ಪು ಅಭಿಪ್ರಾಯಕ್ಕೆ ಬರುತ್ತಾರೆ. ಇಲ್ಲಿ ಪರಮಾತ್ಮನು ತನಗೂ ಉಪಾಧಿಗಳಿಗೂ ಇರುವ ಸಂಬಂಧವನ್ನು ತೋರಿಸುತ್ತಿದ್ದಾನೆ. ಆತ್ಮನಿಗೂ ಮೇಲೆ ತಿಳಿಸಿದ ಕರ್ತೃತ್ವ ಭಾವ ಅಥವಾ ಕರ್ಮಫಲಗಳಿಗೂ ಏನೇನು ಸಂಬಂಧವಿಲ್ಲದಿದ್ದರೆ ಅವುಗಳಿರುವುದಾದರೂ ಹೇಗೆ? ಆತ್ಮನಿಗೂ ಮತ್ತು ಅನಾತ್ಮಕ್ಕೂ ಯಾವುದೋ ಸಂಬಂಧವಿರಲೇಬೇಕು. ಇಲ್ಲಿ ವಿಚಿತ್ರವಾದ ಸಂಬಂಧರಹಿತ ಸಂಬಂಧವನ್ನು ವಿವರಿಸಿದೆ. ನನ್ನ ಮೂಗು ನನ್ನ ಮುಖದ ಮೇಲೆ ಇದೆ ಎಂಬುದು ಗೊತ್ತಿರುವ ವಿಷಯ. ಅದಕ್ಕೆ ಐಚ್ಛಿಕ ಅಥವಾ ಅನೈಚ್ಛಿಕ ಚಲನೆಯಿಲ್ಲ ಎಂಬುದೂ ಗೊತ್ತು. ಆದರೂ ಪಾತ್ರೆಯಲ್ಲಿನ ನೀರನ್ನು ಇಣುಕಿ ನೋಡುತ್ತಿದ್ದಾಗ ನನ್ನ ಮೂಗು ಹಾಗೂ ಕಿವಿಗಳು ಕುಣಿಯುವಂತೆ ಕಾಣುತ್ತಿದ್ದುವು. ಅದು ಹೇಗೆ? ನೀರನ್ನು ನೋಡುತ್ತಿರುವಾಗಲೂ ನನ್ನ ಮೂಗು ಅಲುಗಾಡುತ್ತಿಲ್ಲ ಎಂಬುದು ನನಗೆ ತಿಳಿದಿತ್ತು. ಆದರೆ ನಾನು ಕಂಡದ್ದು ಅಲುಗಾಡುತ್ತಿದ್ದ ಮೂಗು ಕಿವಿಗಳನ್ನು. ನೀರಿನ ಮೇಲೆ ನನ್ನ ಪ್ರತಿಬಿಂಬವು ನೀರನ್ನು ಸಂಪೂರ್ಣವಾಗಿ ಅವಲಂಬಿಸಿರುವುದರಿಂದ ಅವುಗಳ ಚಲನೆಯಂತೆ ಕಾಣುತ್ತಿದ್ದವು. ಅದೇ ರೀತಿ ಆತ್ಮನು ಯಾವುದೇ ಕರ್ಮಗಳನ್ನು ತಾನಾಗಿ ಮಾಡುವುದೇ ಇಲ್ಲ ಅಥವಾ ಮಾಡಿಸುವುದೂ ಇಲ್ಲ. ಉಪಾಧಿಗಳಾದ ಶರೀರ, ಇಂದ್ರಿಯ, ಮನಸ್ಸು, ಬುದ್ಧಿಗಳ ಸ್ವಧರ್ಮವೇ ಕರ್ಮ. ಅವುಗಳ ಜೊತೆ ಆತ್ಮ ಸೇರಿರುವ ಹಾಗೆ ಕಾಣುವುದರಿಂದ ಆತ್ಮನು ಮಾಡುತ್ತಾನೆ ಎಂದು ತಪ್ಪು ತಿಳಿದಿದ್ದೇವೆ.
ವಿದ್ಯುತ್ ಶಕ್ತಿಯು ಸ್ಥಗಿತ ಶಕ್ತಿ. ಆದರೆ ಅದನ್ನು ಉತ್ಪಾದಿಸಿ, ಶೇಖರಿಸಿ, ವಿತರಣಾ ವಿಧಾನಗಳಿಂದ ಅದನ್ನು ಕಳುಹಿಸಿ, ಅದಕ್ಕೆ ಬೇರೆ ಬೇರೆ ಉಪಕರಣಗಳನ್ನು ಜೋಡಿಸಿದಾಗ ಅದೇ ಶಕ್ತಿಯು ಚಲನಾತ್ಮಕವಾಗಿರುತ್ತದೆ. ಚೈತನ್ಯದಿಂದ ತುಂಬಿದ ಆತ್ಮನು ಉಪಾಧಿಯಲ್ಲಿ ಕ್ರಿಯಾತ್ಮಕನಾಗುವ ಕರ್ತೃತ್ವ ಭಾವ, ಸಂಸಾರಿ ಭಾವ ಇತ್ಯಾದಿಗಳು ಆರೋಪಿಸಲ್ಪಡುತ್ತವೆ. ಫಲಗಳನ್ನು ಅನುಭವಿಸುವುದು ಮತ್ತು ಕರ್ಮಗಳನ್ನು ಮಾಡುವುದು ಅಹಂಕಾರವೇ ವಿನ ಆತ್ಮನಲ್ಲ. ಪ್ರತಿಬಿಂಬಿಸುವ ಮಾಧ್ಯಮವು ಅಲುಗಾಡಿದರೆ ನನ್ನ ಪ್ರತಿಬಿಂಬ ಅಲುಗಾಡುತ್ತದೆಯೇ ವಿನ ನಾನು ಅಲುಗಾಡುವುದಿಲ್ಲ. ಅದೇ ರೀತಿ ಸ್ವಭಾವ, ಪ್ರಕೃತಿ ಅಥವಾ ಮಾಯೆಯಿಂದ ಆತ್ಮನು ಕರ್ತೃವಾಗುವನು.